ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ಚರ್ಚೆ ಮಾಡ್ತೀನಿ ಅಂದ್ರೆ ಮೂವತ್ತೊಂದನೇ ತಾರೀಕಿಗೆ ಮೀಟಿಂಗ್ ಮುಗೀತು. ಅಲ್ಲಿಂದ RCB ತಂಡದವರು ಒಂದು ಐದು ಆಟಗಾರರು ಇವಾಗ ಒಳಗಡೆ ಉಳ್ಕೊಂಡಿದ್ದಾರೆ. ಹಾಗೇನೆ ಉಳಿದಂತ ಆಟಗಾರರು ಹೊರಗಡೆ ಹೋಗುವ ಸಾಧ್ಯತೆ ಎಲ್ಲಾ ಇದಾವೆ ಅಂತ ಕೂಡ ಹೇಳ್ಬೋದಾಗಿದೆ. ಮೇನ್ ಆಗಿ ಆರು ಆಟಗಾರರು ಹೊರಗೆ ಹೋಗಿದ್ದಾರೆ. ಓವರ್ಸೀಸ್ ಪ್ಲೇಯರ್ ಆರು ಆಟಗಾರರು ಹೊರಗಡೆ ಬಿಟ್ಟಿದ್ದಾರೆ, ಅವರನ್ನು ಕೈ ಬಿಟ್ಟಿದ್ದಾರೆ. ಅವ್ರು ಯಾರ್ಯಾರು ಹಾಗೆ RCB ತಂಡದಲ್ಲಿ ಉಳ್ಕೊಂಡವ್ರು ಯಾರ್ಯಾರು ಎಂಬುದು ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡ್ಕೊಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡಿ ಮೋಟಿವೇಶನ್ ಮಾಡಿದ್ರೆ ನಾನು ಲೈವ್ ಆಗಿ ಅಪ್ಡೇಟ್ ಹೋಗುತ್ತೆ ಅಂತ ಕೂಡ ಹೇಳ್ಬೋದಿದೆ. ಸ್ನೇಹಿತರೆ, ಮೊದಲನೇದಾಗಿ ಹೇಳ್ಬೇಕಂದ್ರೆ ರೂಲ್ಸ್ ಕೂಡ ಒಂದು ಚೇಂಜ್ ಆಗಿದೆ. Three plus one plus one ಒಟ್ಟಾರೆಯಾಗಿ ಐದು ಆಟಗಾರರು ರಿಟೈನ್ ಮಾಡ್ಕೊಳ್ಳುವ ಒಂದು ರೂಲ್ಸ್ ಅನ್ನು ಹೊಸ ರೂಲ್ಸ್ ತಂದಿದ್ದಾರೆ. ಹಾಗೇನೆ ಮೊದಲಂದ್ರೆ ಕಳೆದ ವರ್ಷ ಅಂದ್ರೆ ನಾಲ್ಕು ಆಟಗಾರರು ಮಾತ್ರ ಇತ್ತು, ಇವತ್ತು ಒಂದು ಪ್ಲೇಯರ್ ಹೆಚ್ಚಾಗಿದೆ ಅಂತ ಕೂಡ ಹೇಳ್ಬೋದಾಗಿತ್ತು ಹೇಳ್ಬೋದಾಗಿದೆ. ಹಾಗಾಗಿ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ ಮುಂಬೈ ತಂಡದಿಂದ ದೊಡ್ಡ ದೊಡ್ಡ ಪ್ಲೇಯರ್ ಇದ್ದಾರೆ ತಂಡದಲ್ಲಿ. ಅಲ್ಲಿ ಐದು ಆಟಗಾರರು ಯಾರ್ಯಾರು ಇರ್ತಾರೆ ಅಂತ ಗೊತ್ತಿಲ್ಲ. ರೋಹಿತ್ ಶರ್ಮಾ, ಹಾರ್ದಿಕ್ ಪಾಂಡ್ಯ, ಜಸ್ಪ್ರೀತ್ ಬುಮ್ರಾ, ತಿಲಕ್ ವರ್ಮಾ, ಇಶಾನ್ ಕಿಶನ್, ಸೂರ್ಯಕುಮಾರ್ ಯಾದವ್ ದೊಡ್ಡ ದೊಡ್ಡ ಡೇಂಜರ್ ಆಟಗಾರರಿದ್ದಾರೆ ಅಲ್ಲಿ. ಹಾಗಾಗಿ ಅಲ್ಲಿ ಐದು ಆಟಗಾರರನ್ನು ಬಿಟ್ಟು ಮತ್ತೆ ಉಳಿದಂತ ಆಟಗಾರರು ನಮ್ಮ RCB ತಂಡಕ್ಕೆ ತಗೋಬಹುದು ಎನ್ನುವ ರೀತಿಯಲ್ಲಿ ಒಂದು ಒಂದು ಚಾನ್ಸ್ ಅವಕಾಶ ಸಿಕ್ಕಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಇಲ್ಲಿ ತಿಲಕ್ ವರ್ಮಾ ಹೊರಗೆ ಹೋಗ್ತಾರ ಅಥವಾ ಇಶಾನ್ ಕಿಶನ್ ಹೊರಗೆ ಹೋಗ್ತಾರ ಅಂತ ಗೊತ್ತಿಲ್ಲ, ಆದ್ರೂ ಕೂಡ ಹೊರಗಡೆ ಹೋಗುವ ಡೇಂಜರ್ ಆಟಗಾರರ ಹೊರಗಡೆ ಹೋಗ್ತಾರೆ ಮುಂಬೈ ಕಡೆ ಅಂತ ಹೇಳ್ಬೋದಾಗಿದೆ. ಹಾಗೇನೆ RCB ಕಡೆಯಿಂದ ನೋಡ್ಬೇಕಾದ್ರೆ ಒಟ್ಟಾರಾಗಿ ಮ್ಯಾಕ್ಸ್ವೆಲ್, will Jacks, Ferguson ಮತ್ತೆ ಡೂಪ್ಲೆಸಿಸ್, ನಾಯಕ ಡೂಪ್ಲೆಸಿಸ್ ಕೂಡ ಇವಾಗ ಹೊರಗಡೆ ಹೋಗ್ತಾ ಇದ್ದಾರೆ. ಹಾಗಾಗಿ ನಮ್ಮ ಭಾರತ ತಂಡದಲ್ಲಿ ಅಂದ್ರೆ ಅದ್ಭುತವಾದಂತಹ ಐದು ಆಟಗಾರರು ಈಗಾಗಲೇ ರಿಟರ್ನ್ ಮಾಡ್ಕೊಂಡಿದ್ದಾರೆ. ಒಂದು ಆಟಗಾರರಂತೂ ಓವರ್ಸೀಸ್ ಪ್ಲೇಯರ್ ಆಗಿ ಒಂದು ಒಳಗಡೆ ಇಟ್ಕೋಬೇಕು. ಹಾಗಾಗಿ ಅದರಲ್ಲಿ ನಾಲ್ಕು ಆಟಗಾರರು ಭಾರತ ಭಾರತೀಯರು ಇರ್ಬೇಕಂತ ಕೂಡ ಹೇಳಿದ್ದಾರೆ. ಹಾಗಾಗಿ ನಮ್ಮ RCB ತಂಡದವರು ಒಟ್ಟಾರೆಯಾಗಿ ಐದು ಆಟಗಾರರು ಯಾರು ರಿಟರ್ನ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಮೊದಲನೇದಾಗಿ ಹೇಳ್ಬೇಕಂದ್ರೆ ನಮ್ಮ ನಾಯಕ ವಿರಾಟ್ ಕೊಹ್ಲಿ ಅವರು ಒಂದು ಅದ್ಭುತವಾದಂತ ಪ್ರದರ್ಶನ ಕೊಟ್ಟಂತ ಆಟಗಾರ. ಕಳೆದ ವರ್ಷ ಸಖತ್ತಾಗಿ ಆರ್ನೂರ ಪ್ಲಸ್ ರನ್ ಮಾಡಿದಂತ ಒಂದು ಅದ್ಭುತವಾದಂತ ಪ್ಲೇಯರ್ ಇವರು ನಮ್ಮ ನಮ್ಮ RCB ತಂಡಕ್ಕೆ ಮೊದಲನೇ ಆಟಗಾರ ಆಗ್ತಾರೆ. ಹಾಗೆ ಎರಡನೇ ಆಟಗಾರರು ಸಿರಾಜ್ ಆಗ್ತಾರೆ. ಮೇನ್ ಆಗಿ ಒಂದು ಒಳ್ಳೆ ರೀತಿಯಾಗಿ ಒಂದು ಬಾಲಿಂಗ್ ವಿಭಾಗದಲ್ಲಿ ಮುಂದೆ ತಗೊಂಡು ಹೋಗುವಂತ ಆಟಗಾರ ಅಂದ್ರೆ ಸಿರಾಜ್ ಅವರಿದ್ದಾರೆ. ಭಾರತದ ಮೇನ್ ಬಾಲರು ಹಾಗೆ R C B main bowler Siraj ಅವರು ಅವರು ಇವರನ್ನು ಕೂಡ ರಿಟರ್ನ್ ಮಾಡ್ಕೊಂಡಿದ್ದಾರೆ. ಮೂರನೇದಾಗಿ ರಜತ್ ಪಟಿದಾರ್ ಇದ್ದಾರೆ. ಇವರು ಕೂಡ ನಮ್ಮ ಭಾರತ RCB ತಂಡಕ್ಕೆ ಸೂಪರ್ ಡೂಪರ್ ಆಗಿ ಹೆಲ್ಪ್ ಆಗಿದ್ದಾರೆ. ಹಾಗೆ ಇವರನ್ನು ರಿಟರ್ನ್ ಮಾಡ್ಕೊಂಡಿದ್ದಾರೆ ನಮ್ಮ RCB ದವರು ಮೂರನೇ ಆಟಗಾರ. ನಾಲ್ಕನೇ ಆಟಗಾರರಾಗಿ ನೋಡು ವಿಜಯ್ ಕುಮಾರ್ ವೈಸಾಕ್ ಅವರು, ಇವರು ಕೂಡ ಸಖತ್ತಾಗಿ ಬಾಲಿಂಗ್ ಮಾಡಿದ್ದಾರೆ. ಕೆಲವೊಂದು ಸಮಯಕ್ಕೆ ಸಮಯ ಸಿಕ್ಕಲ್ಲಿ ಒಳ್ಳೆ ಒಂದು ಬಾಲಿಂಗ್ ಮಾಡಿದ್ದಾರೆ. ಹಾಗಾಗಿ ಇವರನ್ನು ಒಂದು ರಿಟರ್ನ್ ಪ್ಲೇಯರ್ ನಲ್ಲಿ ಇಟ್ಕೊಂಡಿದ್ದಾರೆ ವಿಜಯ್ ಕುಮಾರ್ ವೈಸಾಕ್. ಹಾಗೆ ಹಾಗೆ ಕ್ಯಾಮ್ರನ್ ಗ್ರೀನ್ ಅವರು ಓವರ್ಸೀಸ್ ಪ್ಲೇಯರ್ ಅಂದ್ರೆ ಹೊರದೇಶದ ಆಸ್ಟ್ರೇಲಿಯಾ ಆಟಗಾರ, ಮೇನ್ ಆಟಗಾರ ಕ್ಯಾಮ್ರನ್ ಗ್ರೀನ್ ಅವರಿಗೆ ಒಂದು ಒಳಗಡೆ ಇಟ್ಕೊಂಡಿದ್ದಾರೆ. ಈ ರೀತಿಯಾಗಿ ಒಟ್ಟಾರೆಯಾಗಿ ನಮ್ಮ RCB ತಂಡ ಐದು ಆಟಗಾರರನ್ನು ಇಟ್ಕೊಂಡಿದ್ದಾರೆ. ಇನ್ನು ಅಂದ್ರೆ ಈ ಇಲ್ಲಿ ನೋಡ್ಬೋದು, ಇಲ್ಲಿ ಒಂದು ಚಾನ್ಸ್ ಡುಪ್ಲೆಸಿಸ್ ಇಟ್ಕೋಬೇಕಾ ಅಥವಾ ಮತ್ತೆ ಇಲ್ಲಿ ಗ್ರೀನ್ ಅವ್ರಿಗೆ ಇಟ್ಕೋಬೇಕಾ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಯಾಕಂದ್ರೆ ಡುಪ್ಲೆಸಿಸ್ ಕೂಡ ಒಂದು ನಮ್ಮ ನಾಯಕರು. ಹಾಗೆ ಈ ಮುಂದೆ ನಮ್ಮ RCB ತಂಡಕ್ಕೆ ಹೊಸ ನಾಯಕರು ಹುಡುಕ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಇವಾಗ ಡುಪ್ಲೆಸಿಸ್ ಅವರನ್ನು ಕೈ ಬಿಟ್ಟಿದ್ದಾರೆ. ಈಗಾಗಲೇ ಸುದ್ದಿ ಕೇಳಿದ ಪ್ರಕಾರ ಇಲ್ಲಿ K L Rahul Lucknow Super Giants ಇಂದ ಹೊರಗಡೆ ಆಗಿದ್ದಾರೆ. ಅವರನ್ನು ನಮ್ಮ RCB ತಂಡ ರಿಟರ್ನ್ ಮಾಡ್ಕೋತಾರೆ ಅಂತ ಕೂಡ ಹೇಳ್ಬೇಕಾಗಿದೆ. ಯಾಕಂದ್ರೆ ಅವರನ್ನು ಪರ್ಚೇಸ್ ಮಾಡ್ಕೊಂಡು ಕ್ಯಾಪ್ಟನ್ ಮಾಡಬಹುದು ಅನ್ನುವ ರೀತಿಯಾಗಿ ಒಂದು ಚಾನ್ಸ್ ಮುಖಾಂತರ ಹೇಳ್ತಾ ಇದ್ದಾರೆ. ಆದ್ರೂ ಕೂಡ ಖುಷಿ ಆಗುತ್ತೆ, ಕೆ ಎಲ್ ರಾಹುಲ್ ಬಂದ್ರೆ ನಮ್ಮ RCB ತಂಡಕ್ಕೆ ಖುಷಿ ಆಗುತ್ತೆ ಅಂತ ಕೂಡ ಹೇಳಬಹುದಾಗಿದೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ RCB ತಂಡಕ್ಕೆ ಕ್ಯಾಪ್ಟನ್ ಯಾರು ಆಗ್ಬೇಕು ಅಥವಾ ಇಲ್ಲಿ ಡುಪ್ಲೆಸಿಸ್ ಇರ್ಬೇಕಾಗಿತ್ತ ಅಥವಾ ಗ್ರೀನ್ ಇರ್ಬೇಕಾಗಿತ್ತ ಅಂತ ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ. ಬಾಯ್.